Welcome to V B tutorial YouTube channel. ನಾವು ಹಿಂದಿನ ಕ್ಲಾಸಲ್ಲಿ ಇತಿಹಾಸದ ಆಧಾರಗಳು, ಹಿಸ್ಟಾರಿಕಲ್ ಸೋರ್ಸಸ್ ಏನೆಲ್ಲ ಇದ್ವು, ಯಾವೆಲ್ಲ ಹಿಸ್ಟಾರಿಕಲ್ ಸೋರ್ಸಸ್ ಆಧಾರಗಳ ಮೇಲೆ ನಮ್ಮ ಇತಿಹಾಸಕಾರರು ಇತಿಹಾಸಗಳನ್ನ ರಚನೆ ಮಾಡೋಕ್ಕೆ ಸಹಾಯವಾಯಿತು, ಓಕೆ, ಮೂಲ ಸಾಕ್ಷ್ಯಗಳು ಯಾವುದೆಲ್ಲ ರೆಫರ್ ಮಾಡಿದರು ಅಂತ ನೋಡಿದ್ವಿ. ಓಕೆನಾ? ಇವತ್ತಿನ ಕ್ಲಾಸಲ್ಲಿ ನಾವು ಭಾರತದ ಇತಿಹಾಸ, ಈ ಭಾರತ ಇತಿಹಾಸವನ್ನು ನಾವು ಯಾವ ರೀತಿ ಇಲ್ಲಿ ಅಧ್ಯಯನ ದೃಷ್ಟಿಯಿಂದ ವಿಂಗಡಣೆ ಮಾಡ್ತೀವಿ, ಓಕೆನಾ? ಅದೇ ರೀತಿ ಇಲ್ಲಿ ಇಂಪಾರ್ಟೆಂಟ್ ಚಾಪ್ಟರ್ಸ್ ಯಾವ ಬರ್ತವೆ, ಆಮೇಲೆ ಯಾವೆಲ್ಲ ಇಂಪಾರ್ಟೆಂಟ್ ಟಾಪಿಕ್ನ ನೀವು ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಕವರ್ ಮಾಡಬೇಕಾಗುತ್ತೆ ಅಂತ ಹೇಳಿ ಬ್ರೀಫಾಗಿ ಇಲ್ಲಿ ಎಲ್ಲ ಸಬ್ಜೆಕ್ಟ್ಸ್ ತಿಳ್ಕೊತ ಹೋಗ್ಬೇಕು. ಅದರ ಜೊತೆಗೆ ನಾವಿಲ್ಲಿ ಮೇನಾಗಿ ಇವತ್ತು ಭಾರತದ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಇಲ್ಲಿ ನಾವು ಇಂಡಿಯನ್ ಹಿಸ್ಟ್ರಿ, ಭಾರತೀಯ ಇತಿಹಾಸ ಅಂತ ಬಂದಾಗ ಪ್ರಮುಖವಾಗಿ ನಾವಿಲ್ಲಿ ಇದನ್ನು ನಾಲ್ಕು ರೀತಿಯಾಗಿ ವಿಂಗಡಣೆ ಮಾಡ್ಕೊಂಡಿದ್ದೀವಿ ಫಾರ್ ಸ್ಟಡಿ ಪರ್ಪಸ್. ಯಾವುದಪ್ಪ ಅಂತಂದ್ರೆ ಪ್ರಾಚೀನ ಕಾಲದ ಭಾರತ ಇತಿಹಾಸ, ಮಧ್ಯಕಾಲೀನ ಭಾರತ ಇತಿಹಾಸ ಹಾಗೂ ಆಧುನಿಕ ಕಾಲ ಮತ್ತು ಸ್ವಾತಂತ್ರ್ಯ ನಂತರದ ಭಾರತ ಅಂತ ಈ ಫೋರ್ ಹೆಡ್ಡಿಂಗಲ್ಲಿ ನಾವಿಲ್ಲಿ ಇಂಡಿಯನ್ ಹಿಸ್ಟ್ರಿನ ಸ್ಟಡಿ ಮಾಡ್ತೀವಿ. ಈ ಥರ ನಮಗೆ ವಿಂಗಡಣೆ ಮಾಡಿಕೊಟ್ಟಿರೋರು ಯಾರಪ್ಪ ಅಂತ ನಾವು ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿದ್ದೀವಿ. ಜರ್ಮನ್ ಇತಿಹಾಸಕಾರರಾದಂಥ ಕ್ರಿಸ್ಟೋಫ್ ಸೆಲ್ಲಾರಿಯಸ್ ಅನ್ನೋರು ನಮಗೆ ಈ ಥರ ಏನ್ಷಿಯಂಟ್, ಮಿಡ್ವಿಲ್, ಮಾಡರ್ನ್ ಅಂತ ಫಸ್ಟ್ ಟೈಮ್ ಅವರು ವಿಂಗಡಣೆ ಮಾಡಿದರು ಅಂಥೇಳಿ. ತದನಂತರ ನಾವೆಲ್ಲರೂ ಅದನ್ನೇ ಫಾಲೋ ಮಾಡಿಕೊಂಡು ನಮ್ಮ ಅಧ್ಯಯನಕ್ಕೆ ಈಸಿ ಆಗೋ ಥರ ಮಾಡ್ಕೊತ ಬಂದ್ವಿ. ಇವಾಗ ಫಸ್ಟ್ ಯಾವುದಪ್ಪ, ಪ್ರಾಚೀನ ಕಾಲದ ಭಾರತ ಇತಿಹಾಸ. ಇವಾಗ ಇತಿಹಾಸ ಅಂತ ಬಂದಾಗ ಟೈಮ್ ಲೈನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಫಸ್ಟ್, ಓಕೆನಾ? ಇದು ಎಲ್ಲಿಂದ ಅಂದರೆ ಲಿಥಿಕ್ ಪೀರಿಯಡಿಂದ ಆರುನೂರ ನಲವತ್ತೇಳು ಎ ಡಿವರೆಗೂ ಇದನ್ನು ನಾವು ಪ್ರಾಚೀನ ಕಾಲದ ಭಾರತ ಇತಿಹಾಸ ಅಂತ ಹೇಳಿ ಕರಿತೀವಿ. ಲಿಥಿಕ್ ಪೀರಿಯಡ್ ಅಂದರೆ ಮೂವತ್ತು ಲಕ್ಷ ವರ್ಷಗಳ ಹಿಂದೆ ಅಂತ ನಾನು ಇಂಟ್ರಡಕ್ಷನ್ ಕ್ಲಾಸಲ್ಲಿ ಹೇಳಿದ್ದೆ ಈ ಟೈಮ್ ಲೈನ್ಗಳ ಬಗ್ಗೆ ಹೇಳುವಾಗ, ಓಕೆನಾ? ಬಿ ಸಿ ಅಂದ್ರೇನು, ಎ ಡಿ ಅಂದ್ರೇನು ಅಂತಲೂ ಕೂಡ ಆ ಕ್ಲಾಸಲ್ಲಿ ನಾನು ಡಿಸ್ಕಸ್ ಮಾಡಿದ್ದೇನೆ. ಆರುನೂರ ನಲವತ್ತೇಳು ಎ ಡಿ ಅಂದರೆ ಇಲ್ಲಿ ವರ್ಧನ ವಂಶದ ಹರ್ಷವರ್ಧನ ಎಂಬ ಒಬ್ಬ ರಾಜ ಬರ್ತಾನೆ. ಹರ್ಷವರ್ಧನನ ಮರಣದ ಆಗುತ್ತಲ್ಲ, ಇಲ್ಲಿವರೆಗಿನ ಟೈಮ್ ಪೀರಿಯಡನ್ನು ನಾವು ಪ್ರಾಚೀನ ಕಾಲದ ಇತಿಹಾಸ ಅಂಥೇಳಿ ಸ್ಟಡಿ ಮಾಡ್ತಾ ಹೋಗ್ತೀವಿ. ಇದರ ಮಧ್ಯೆ ಏನೆಲ್ಲ ಆಗ್ತಾ ಹೋಯಿತು ಏನು ಅಂತ ಎಲ್ಲ ನಾವು ಅಭ್ಯಾಸ ಮಾಡೋದೇ ಪ್ರಾಚೀನ ಕಾಲದ ಇತಿಹಾಸ. ಅದೇ ರೀತಿ ಮಧ್ಯಕಾಲದ ಭಾರತ ಇತಿಹಾಸ ಅಂತಂದರೆ ಆರುನೂರ ನಲವತ್ತೇಳು ಎ ಡಿಯಿಂದ ಹದಿನೇಳುನೂರ ಐವತ್ತೇಳು ಎ ಡಿವರೆಗೂ. ಓಕೆ, ಅಂದರೆ ಹರ್ಷವರ್ಧನ ಮರಣ ನಂತರ ಈ ಕಾಲಮಾನ ಇಲ್ಲಿದ್ದ ಪ್ರಾರಂಭವಾಗಿ ಹದಿನೇಳುನೂರ ಐವತ್ತೇಳು ಇಲ್ಲಿ ಪ್ರಮುಖವಾಗಿ ಬ್ರಿಟಿಷರ ಆಗಮನ, ಅಂದರೆ ಯುರೋಪಿಯನ್ಸ್ ಆಗಮನ ಆಗಿರುತ್ತೆ. ತುಂಬ ಜನ ಬಂದಿರ್ತಾರೆ ಯುರೋಪಿಯನ್ಸು, ಪೋರ್ಚುಗೀಸರಾಗಿರ್ಬೋದು, ಡ್ಯಾನಿಷು, ಬ್ರಿಟಿಷು, ಫ್ರೆಂಚು. ಅದರಲ್ಲಿ ಬಲವಾಗಿ ಭಾರತದ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸಿ ಇಲ್ಲಿ ಬೇರೂರಿ ಆಡಳಿತ ಪ್ರಾರಂಭಿಸಿದ್ದು ಯಾರಪ್ಪ ವ್ಯಾಪಾರಿಗಳಾಗಿ ಬಂದು ಅಂತಂದರೆ ಬ್ರಿಟಿಷು. ಇವರು ಈ ಪರ್ಟಿಕ್ಯುಲರ್ ಡೇಟಲ್ಲಿ ಒಂದು ಯುದ್ಧ ನಡೆಯುತ್ತೆ, ಏನು ಹದಿನೇಳುನೂರ ಐವತ್ತೇಳು ಐತಲ್ಲ ಇಲ್ಲಿ, ಯಾವುದಪ್ಪ ಅಂತಂದರೆ ಪ್ಲಾಸಿ ಕದನ ಅಂತ ಹೇಳಿ ಅಥವಾ ಪ್ಲಾಸಿ ಯುದ್ಧ. ಈ ಯುದ್ಧದ ನಂತರ ಅವರು ವ್ಯಾಪಾರಿಗಳಾಗಿ ಬಂದಂಥ ಅವರು ಭಾರತದ ಟೆರಿಟರೀಸ್ ಏನು ಪ್ರದೇಶಗಳನ್ನು ಅಕ್ವೈರ್ ಮಾಡಿಕೊಂಡು ಇಲ್ಲಿ ತಮ್ಮ ಅಧಿಕಾರನ ಆಡಳಿತವನ್ನು ಪ್ರಾರಂಭ ಮಾಡಿದರು ಅಂತೇಳಿ. ಇದರ ಡೀಟೇಲ್ಸನ್ನು ನಾನು ನೆಕ್ಸ್ಟು ಈ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಸ್ ಮಾತಾಡುವಾಗ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಇಲ್ಲಿ ಇಷ್ಟು ತಿಳ್ಕೊಳ್ಳಿ ಫಸ್ಟು. ನೆಕ್ಸ್ಟು ಆಧುನಿಕ ಕಾಲದ ಭಾರತ ಇತಿಹಾಸ ಅಂತಂದರೆ ಏನು, ಈ ಪ್ಲಾಸಿ ಕದನದ ನಂತರ ಬ್ರಿಟಿಷರ ಆಡಳಿತ ಪ್ರಾರಂಭ ಆಯ್ತಲ್ಲ, ಬ್ರಿಟಿಷರು ನಮ್ಮನ್ನು ಆಡಳಿತ ಮಾಡಿದರು, ಅವರ ಅಧೀನದಲ್ಲಿ ಏನಿದ್ವಲ್ಲ, ಇದು ಕಂಪ್ಲೀಟ್ ಆಧುನಿಕ ಭಾರತ ಇತಿಹಾಸ. ಅವ್ರು ಹೇಗೆ ಆಡಳಿತ ಪ್ರಾರಂಭ ಮಾಡಿದರು, ನಾವು ಹೇಗೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ನಾವು ಸ್ವಾತಂತ್ರ್ಯ ಪಡ್ಕೊಂಡ್ವಿ, ಓಕೆನಾ, ಯಾವೆಲ್ಲ ಚಳುವಳಿ ನಡೆದು, ಇಲ್ಲಿ ಮತ್ತು ಯಾವೆಲ್ಲ ಪ್ರಾಂತೀಯ ರಾಜರುಗಳು ಬಂದರು, ನಡುವೆ ಯಾರ ನಡುವೆ ಯುದ್ಧಗಳಾದವು ಅಂತ ಇಲ್ಲಿ ಈ ಥರ ಎಲ್ಲ ಬ್ರೀಫಾಗಿ ನಾವು ಅಧ್ಯಯನ ಮಾಡೋದು ಆಧುನಿಕ ಕಾಲದ ಭಾರತ ಇತಿಹಾಸ ಅಂತ ಓದ್ತೀವಿ. ನೆಕ್ಸ್ಟ್ ನಾವಿಲ್ಲಿ ಅಧ್ಯಯನ ದೃಷ್ಟಿಯಿಂದ ಪ್ರಮುಖವಾಗಿ ಮತ್ತೆ ಏನು ನಾವು ಬ್ರಿಟಿಷರ ಅಧೀನದಿಂದ ಹೊರಗೆ ಬಂದು ಸ್ವಾತಂತ್ರ್ಯ ಪಡೆದ್ವಲ್ಲ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ, ಸ್ವಾತಂತ್ರ್ಯ ಆದ ನಂತರ ಅಲ್ಲಿಂದ ಟಿಲ್ ಡೇಟ್ವರೆಗೂ ನಾವು ಪೋಸ್ಟ್ ಇಂಡಿಪೆಂಡೆನ್ಸ್ ಅಂತ ಸ್ಟಡಿ ಮಾಡ್ತೇವೆ. ಇವಾಗ ನಾವು ಇಂಡಿಯಾ ಎಟ್ ಸೆವೆಂಟಿ ಫೈವ್ ಅಂದರೆ ಭಾರತ ಸ್ವಾತಂತ್ರ್ಯ ಪಡೆದು ಎಪ್ಪತ್ತೈದು ವರ್ಷಗಳಾಯಿತು ಅಂತ ಹೇಳ್ತೀವಲ್ಲ, ಕಂಪ್ಲೀಟ್ ಈ ಜರ್ನಿ ಇಂಡಿಯಾ ಯಾವ ರೀತಿ ಬೆಳೆದು ಬಂತು ಅಂತೇಳಿ ಈ ಚ ಈ ಸಬ್ಜೆಕ್ಟಲ್ಲಿ ಸ್ಟಡಿ ಮಾಡ್ತೇವೆ. ಓಕೆನಾ? ಇಷ್ಟು ಪ್ರಮುಖವಾಗಿ ನಾವು ಭಾರತದ ಇತಿಹಾಸವನ್ನು ನಮ್ಮ ಅಧ್ಯಯನ ದೃಷ್ಟಿಯಿಂದ ನಾವು ವಿಂಗಡಣೆ ಮಾಡ್ಕೊಂಡಿರೋದು. ಓಕೆ, ಇವಾಗ ನೆಕ್ಸ್ಟ್ ಹಂಗಂದರೆ ಪ್ರಾಚೀನ ಕಾಲದ ಇತಿಹಾಸ ಅಂತ ನೋಡೋಣ. ಇವಾಗ ಪ್ರಾಚೀನ ಕಾಲದ ಇತಿಹಾಸದಲ್ಲಿ ನಮಗೆ ಯಾವೆಲ್ಲ ಚಾಪ್ಟರ್ಸ್ ಬರ್ತವೆ, ಏನೆಲ್ಲ ಟಾಪಿಕ್ನ ನಾವು ಕವರ್ ಮಾಡಬೇಕು, ಯಾವುದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು ಅಂತ ನೋಡ್ತಾ ಹೋದರೆ, ಇಲ್ಲಿ ನೋಡಿ, ಪ್ರಮುಖವಾಗಿ ನಮ್ಮ ನಮಗೆ ಇದರಲ್ಲಿ ಟೆನ್ ಚಾಪ್ಟರ್ಸ್ ಬರ್ತವೆ, ಓಕೆನಾ? ಇವುಗಳನ್ನ ನೀವು ನೋಟ್ ಮಾಡ್ತಾ ಹೋಗಿ, ಯಾವ ಚಾಪ್ಟರ್ಸು ನಿಮಗೆ ಸಿಲೆಬಸ್ನ ಕವರ್ ಮಾಡೋಕ್ಕೆ ಹೆಲ್ಪ್ ಆಗ್ತಾ ಹೋಗ್ತೈತೆ ಅವಾಗ, ಓಕೆನಾ? ಇಲ್ಲಿ ಪ್ರಾಗೈತಿಹಾಸಿಕ ಕಾಲ ಅಂತಂದರೆ ಪ್ರೀ ಹಿಸ್ಟಾರಿಕ್ ಪೀರಿಯಡ್ ಅಂತಂದರೆ ಆವಾಗಲೇ ಹೇಳಿರ್ತಾರೆ ಮೂವತ್ತು ಲಕ್ಷ ವರ್ಷಗಳ ಹಿಂದಿನಿಂದ ಆರು ಸಾವಿರ ವರ್ಷಗಳ ಬಿ ಸಿವರೆಗೂ ಇದೆಯಲ್ಲ, ಇದು ಪ್ರಾಗೈತಿಹಾಸಿಕ ಕಾಲ ಅಂತ ನಾವಿಲ್ಲಿ ಕರಿತೇವೆ. ಪ್ರಮುಖವಾಗಿ ಇಲ್ಲಿ ಪ್ರಾಗೈತಿಹಾಸಿಕ ಕಾಲದಲ್ಲಿ ನಾವೇನು ನೋಡ್ತೇವಪ್ಪ ಅಂತಂದ್ರೆ ಮಾನವನ ವಿಕಾಸ ಹೇಗಾಯಿತು, ಹ್ಯೂಮನ್ ಎವಲ್ಯೂಷನ್ ಹೇಗಾಯಿತು ಅಂಥೇಳಿ. ಇವಾಗ ನಾವು ಮಂಗನಿಂದ ಮಾನವ ಅಂತ ಕರಿತೇವಲ್ಲ, ಯಾವ ರೀತಿಯಲ್ಲಿ ಮಾನವನ ವಿಕಾಸ ಆಗ್ತಾ ಬಂತು ಅಂಥೇಳಿ ಇಲ್ಲಿ ತಿಳ್ಕೊತೀವಿ. ಇದನ್ನು ನಾವು ಏನಂತ ಕರಿತೀವಪ್ಪ ಅಂತಂದರೆ ಲಿಥಿಕ್ ಏಜ್ ಅಂತ, ಅಂದರೆ ಸ್ಟೋನ್ ಏಜ್, ಶಿಲಾಯುಗ ಅಂತ ಕರಿತೀವಿ. ಇಲ್ಲಿ ಮತ್ತೆ ನಾವು ಈ ಶಿಲಾಯುಗನ ಪ್ರಮುಖವಾಗಿ ಮೂರು ರೀತಿಯಾಗಿ ವಿಂಗಡಣೆ ಮಾಡ್ತಾ ಹೋಗ್ತೀವಿ. ಫಸ್ಟ್ ಒನ್ನು ಹಳೆ ಶಿಲಾಯುಗ, ಸೆಕೆಂಡ್ ಒನ್ನು ಮಧ್ಯ ಶಿಲಾಯುಗ, ಥರ್ಡ್ ಒನ್ನು ಥರ್ಡು ನವಶಿಲಾಯುಗ ಅಂತ. ಹಳೆ ಶಿಲಾಯುಗ ಅಂತಂದರೆ ಪ್ಯಾಲಿಯೋಲಿಥಿಕ್, ಮಧ್ಯ ಅಂತಂದ್ರೆ ಮೀಸೋಲಿಥಿಕ್, ಆ್ಯಂಡ್ ನವಶಿಲಾಯುಗ ಅಂದರೆ ನಿಯೋಲಿಥಿಕ್. ಲಿಥಿಕ್ ಅಂದರೆ ಇಲ್ಲಿ ಶಿಲೆ, ಕಲ್ಲು ಅಂತ ಹೇಳಿ, ಇದು ಶಿಲಾಯುಗ. ಮತ್ತು ಇಲ್ಲಿ ನಾವು ನಾಲ್ಕನೇದಾಗಿ ಇಲ್ಲಿ ನಾವು ಲೋಹಯುಗ ಅಂತ ಸ್ಟಡಿ ಮಾಡ್ತೀವಿ. ಲೋಹಯುಗದಲ್ಲಿ ನಾವು ಕಾಪರ್ ಫಸ್ಟು ಪರಿಚಯವಾದಂತಹ ಲೋಹ ಯಾವುದಪ್ಪ? ಕಾಪರ್. ಈ ತಾಮ್ರ ಯಾವ ರೀತಿ ಮನೆ ಪರಿಚಯವಾಯಿತು, ಸಂಶೋಧನೆಗೊಳಪಡ್ತು ಅಂತ. ಅದೇ ರೀತಿ ಐರನ್ನು, ಆಮೇಲೆ ಕಂಚು. ಅಂದರೆ ಮಾನವ ಹೇಗೆ ಈ ಶಿಲಾಯುಗದಿಂದ ಈ ಲೋಹಯುಗದವರೆಗೂ ಏನೆಲ್ಲ ಘಟನೆಗಳು ನಡೀತಾ ಬಂದವು, ಯಾವ ರೀತಿ ಟ್ರಾನ್ಸ್ಫರ್ ಆದ ಅಂತ ಹೇಳಿ ಸ್ಟಡಿ ಮಾಡ್ತಾ ಹೋಗ್ತೇವೆ. From stone age to metal age. ಇಷ್ಟು ನಿಮಗೆ ಫಸ್ಟ್ ಚಾಪ್ಟ್ರಲ್ಲಿ ಬರುತ್ತೆ. ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ನಿಮಗೆ ಸೆಕೆಂಡ್ ಚಾಪ್ಟ್ರು ಹರಪ್ಪ ನಾಗರಿಕತೆ. ಅಂದರೆ ಈ ನಾಗರಿಕತೆ ಅನ್ನೋದು ಯಾವಾಗಿಂದ ಪ್ರಾರಂಭವಾಯಿತು, ಓಕೆನಾ? ಆ ನಾಗರಿಕತೆ ಲಕ್ಷಣಗಳು ಹೇಗಿದ್ವು, ಹರಪ್ಪ ನಾಗರಿಕತೆಯ ಸಂದರ್ಭದಲ್ಲಿ ಸಮಕಾಲೀನವಾಗಿ ವಿದೇಶಿಯಲ್ಲಿ ಯಾವೆಲ್ಲ ನಾಗರಿಕತೆಗಳು ಇದ್ವು, ಈ ನಾಗರಿಕತೆಗಳ ಉಗಮ ಹೇಗಾಯಿತು, ಓಕೆನಾ? ಇದ್ರ ಬಗ್ಗೆ ಎಲ್ಲ ನಾವು ಇಲ್ಲಿ ಸ್ಟಡಿ ಮಾಡ್ತಾ ಹೋಗ್ತೀವಿ.
ಯಾ ಈ ನಾಗರಿಕತೆಗಳ ಆರಂಭ ಹೇಗಾಯಿತು, ಇವರು ಯಾವ ರೀತಿ ಜೀವನೋಪಾಯನ ಮಾಡ್ತಾಯಿದ್ರು, ಆಮೇಲೆ ಇಲ್ಲಿ ಅಗ್ನಿ ಸಂಶೋಧನೆ ಹೇಗಾಯಿತು, ಚಕ್ರಗಳ ಬಳಕೆ ಹೇಗೆ ಪ್ರಾರಂಭವಾಯಿತು, ಓಕೆನಾ, ಇವುಗಳ ಬಗ್ಗೆ ಎಲ್ಲ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ಇನ್ನೊಂದು ಏನಪ್ಪ ಅಂದರೆ, ಇದನ್ನು ಪ್ರಮುಖವಾಗಿ ನಾವು ನಿನ್ನೆ ಕ್ಲಾಸಲ್ಲಿ ನೋಡಿದ್ವಿ, ಇತಿಹಾಸದ ಆಧಾರಗಳು ಅಂತಂದರೆ. ಈ ಆಧಾರಗಳನ್ನು ಇಟ್ಟುಕೊಂಡೇ ನಮ್ಮ ಇತಿಹಾಸಕಾರರು ಈ ಹರಪ್ಪ ನಾಗರಿಕತೆಯ ಬಗ್ಗೆ ನಮಗೆ ಪರಿಚಯಿಸ್ತಾ ಹೋದರು. ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದೆ ಏನು ಭೂಮಿಯ ಒಳಗಡೆ ಹುದುಗಿ ಹೋಗಿದ್ವಲ್ಲ, ಆ ಉತ್ಖನನಗಳ ಮಾಡೋದ್ರ ಮೂಲಕ ನಮಗೆ ಇತಿಹಾಸ ಪರಿಚಯ ಮಾಡ್ತಾ ಹೋದರು. ಅಂದರೆ ಇಲ್ಲಿ ಪ್ರಮುಖವಾಗಿ ಆಧಾರಗಳನ್ನ ಇಟ್ಕೊಂಡು ಯಾರು ಮಾಡಿದ್ರಪ್ಪ ಇದನ್ನು? ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತೇಳಿ. ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದನ್ನು ಹದಿನೆಂಟುನೂರ ಅರವತ್ತೊಂದರಲ್ಲಿ ಸ್ಥಾಪಕರು ಯಾರಪ್ಪ ಅಂದ್ರೆ ಫೌಂಡರು ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್ ಅಂತೇಳಿ, ಓಕೆನಾ. ಇವ್ರನ್ನ ನಾವು ಫಾದರ್ ಆಫ್ ಇಂಡಿಯನ್ ಆರ್ಕಾಲಜಿ ಅಂತ ಕರಿತೀವಿ. ಇದು ಇಂಪಾರ್ಟೆಂಟು. ಇದು ನಿಮಗೆ ಫ್ಯಾಕ್ಚುವಲ್ ಬೇಸ್ ಕ್ವಶನ್ಸ್ಗೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ಈಗ ಎಮ್ ಸಿ ಕ್ಯೂ ಏನು ಮಾಡ್ತಿರಲ್ಲ ಅಲ್ಲಿ ಇವರು ಪುರಾತತ್ವ ಆಧಾರಗಳ ಮೇಲೆ ಉತ್ಖನನ ಮಾಡಿಕೊಂಡು ನಮಗೆ ಹರಪ್ಪ ಸೈಟ್, ಹರಪ್ಪ ನಾಗರಿಕತೆಗಳ ಸ್ಥಳಗಳು ಎಲ್ಲೆಲ್ಲೆಲ್ಲ ಇದ್ದಾವೆ, ಯಾವ್ಯಾವು, ಹರಪ್ಪ, ಮೆಹೆಂಜೋದಾರೋ, ಲೋಥಾಲು, ದೋಲೋವೆರಾ, ಈ ಥರ ಈ ಸ್ಥಳಗಳ ಬಗ್ಗೆ ಸಂಶೋಧನೆಗಳಾದವು. ಯಾರು ಮಾಡಿದರು, ಯಾವ ಇಸ್ವಿಲಿ ಮಾಡಿದರು, ಓಕೆನಾ. ಪ್ರೆಸೆಂಟ್ ಈ ಪ್ಲೇಸ್ಗಳೆಲ್ಲ ಎಲ್ಲಿ ಬರ್ತವೆ, ಇಲ್ಲಿ ಯಾವೆಲ್ಲ ಪ್ರಮುಖವಾದ ನದಿಗಳು ಆ ಟೈಮಲ್ಲಿ ಇದ್ವು, ಓಕೆನಾ. ಈ ಥರ ಎಲ್ಲ ನಾವಿಲ್ಲಿ ಈ ನಮ್ಮ ನಾಗರಿಕತೆ ಬಗ್ಗೆ ಲಕ್ಷಣಗಳು ಏನೇನೆಲ್ಲ ಇದ್ವು, ನಾಗರಿಕತೆ ಲಕ್ಷಣಗಳು ಏನಿದ್ವು, ಓಕೆನಾ, ಅವಾಗಿನ ಸಾಮಾಜಿಕ ರಾಜಕೀಯ ಸ್ಥಿತಿಗತಿಗಳು ಹೇಗಿದ್ವು ಅಂಥೇಳಿ ಈ ಚಾಪ್ಟರ್ ನಾವು ಸ್ಟಡಿ ಮಾಡ್ತಾ ಹೋಗ್ತೇವೆ. ನೆಕ್ಸ್ಟ್ ಚಾಪ್ಟರ್ ಯಾವುದಪ್ಪ ಅಂತಂದರೆ ವೇದ ಕಾಲದ ಇತಿಹಾಸ ಅಂತ, ವೇದಿಕ್ ಕಲ್ಚರ್ ಅಂತ ಕರಿತೀವಿ. ವೇದ ಕಾಲದ ಇತಿಹಾಸ ಇಲ್ಲಿ ಏನು ನೋಡ್ತಾವಪ್ಪ ಪ್ರಮುಖವಾಗಿ ಅಂತಂದರೆ ವೇದಗಳು ಯಾವ್ಯಾವು, ಓಕೆನಾ. ಯಾವ ನಾಲ್ಕು ವೇದಗಳಿದ್ದಾವೆ, ಋಗ್ವೇದಗಳ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ವೇದಗಳ ಬಗ್ಗೆ ನಾವಿಲ್ಲಿ ಸ್ಟಡಿ ಮಾಡ್ತೀವಿ. ಅದೇ ರೀತಿ ವೇದ ಕಾಲದಲ್ಲಿ ರಚನೆ ಆದಂಥ ಸಾಹಿತ್ಯಗಳ ಬಗ್ಗೆ ನಾವಿಲ್ಲಿ ಸ್ಟಡಿ ಮಾಡ್ತೀವಿ. ಆಮೇಲೆ ಸಾಹಿತ್ಯಗಳಂತ ಬಂದಾಗ ಇಲ್ಲಿ ಬ್ರಾಹ್ಮಣಸು ಬ್ರಾಹ್ಮಣಾಸ್ ಅಂತ ಬರ್ತವೆ.
ಆಮೇಲೆ ಉಪನಿಷತ್ತುಗಳು, ಉಪನಿಷತ್ತುಗಳು ಯಾವ್ಯಾವು ಅದರ ಬಗ್ಗೆ ನೂರ ಎಂಟು ಉಪನಿಷತ್ತುಗಳಿದ್ದಾವೆ. ಅದೇ ರೀತಿ ಮಹಾಕಾವ್ಯಗಳು ಎರಡು, ಯಾವುದು? ರಾಮಾಯಣ ಮತ್ತು ಮಹಾಭಾರತ. ಇವುಗಳ ಬಗ್ಗೆನೂ ನಾವಿಲ್ಲಿ ಸ್ಟಡಿ ಮಾಡ್ತೀವಿ. ರಾಮಾಯಣ ರಚನೆ ಮಾಡಿದಾರೆ ಯಾರು, ಅದೇ ರೀತಿ ಮಹಾಭಾರತನ ರಚನೆ ಮಾಡಿದಾರೆ ಯಾರು? ಯಾರು ರಾಮಾಯಣ ರಚನೆಕಾರರು? ವಾಲ್ಮೀಕಿ. ಹಾಗೆ ಮಹಾಭಾರತ ವೇದವ್ಯಾಸರು ಬರೆದರು. ಇವ್ರ ಬಗ್ಗೆ ತಿಳ್ಕೊತೀವಿ. ಅದೇ ರೀತಿ ಈ ವೇದಗಳ ಕಾಲದಲ್ಲಿ ಯಾವ ರೀತಿಯಾದಂತಹ ಸೇಮ್ ರಾಜಕೀಯ ವ್ಯವಸ್ಥೆ, ಸಾಮಾಜಿಕ, ಆರ್ಥಿಕ, ಓಕೆನಾ? ಆಮೇಲೆ ಇವರೆಲ್ಲ ಯಾವ ಧರ್ಮ, ಮೇನಲ್ಲಿ ಧರ್ಮ ಪ್ರಚಾರ ಹೇಗಿತ್ತು, ಯಾವ ರೀತಿ ಧರ್ಮ ಆಚರಣೆ ಮಾಡ್ತಾ ಬರ್ತಾಯಿದ್ರು ಅಂತ ಹೇಳಿ ನಾವಿಲ್ಲಿ ವೇದಗಳ ಕಾಲ ಅಂತ ಚಾಪ್ಟ್ರಲ್ಲಿ ನೋಡುವಾಗ ಸ್ಟಡಿ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ನೆಕ್ಸ್ಟು ಮಗಧ ಮತ್ತು ಜನಪದ ಅಂತ. ಇಲ್ಲೇನಪ್ಪ ಅಂದರೆ ಇದುವರೆಗೂ ಏನು ಪ್ರಮ್ ಒಬ್ಬ ಪರ್ಟಿಕ್ಯುಲರ್ ಆಡಳಿತ ವ್ಯವಸ್ಥೆ ಅಂತ ರೂಪುಗೊಂಡಿದ್ದಿಲ್ಲ. ಬಟ್ಟು ಇತಿಹಾಸ ಹಾಗೆ ಮುಂದುವರೆದಾಗೆ ಒಂದು ಆಡಳಿತ ಅನ್ನೋ ಒಂದು ಪ್ರಾರಂಭ ಆಯಿತು ವ್ಯವಸ್ಥೆ. ಅದು ಹೇಗಪ್ಪ ಅಂತಂದರೆ, ಇವಾಗ ಇಲ್ಲೇನು ಜನಪದಗಳು ಅಂತವೆಲ್ಲ, ಅವಾಗ ಪ್ರಮುಖವಾಗಿ ಈ ಟೈಮ್ ಪೀರಿಯಡ್ ಆರುನೂರು ಬಿ ಸಿಯಿಂದ ಮುನ್ನೂರ ಇಪ್ಪತ್ತೆರಡು ಬಿ ಸಿಯಲ್ಲಿ ಹದಿನಾರು ಮಹಾಜನಪದಗಳಂತ ಬರ್ತವೆ. ಹದಿನಾರು ಮಹಾಜನಪದಗಳಂದರೆ ಸ್ಥಳೀಯ ಮಟ್ಟದಲ್ಲಿ ಸಣ್ಣ ಸಣ್ಣ ರಾಜರುಗಳ ಉಗಮ ಆಗ್ತವೆ, ಓಕೆನಾ? ಇವರು ಆಡಳಿತನ ಪ್ರಾರಂಭ ಮಾಡ್ತಾರೆ. ಅವರೇ ಒಂದು ಯೂನಿಟ್ ಫಾರ್ಮ್ ಮಾಡಿಕೊಂಡು ಜನಗಳ ಮೇಲೆ, ಇವಾಗ ಹಳ್ಳಿಗಳ ಮಟ್ಟದಲ್ಲಾಗಿರ್ಬೋದು ಅಥವಾ ಇವಾಗಿನ ಜಿಲ್ಲಾ ವ್ಯವಸ್ಥೆ ಅಂತ ಕರಿತಾರಲ್ಲ, ಈ ಮಟ್ಟಕ್ಕೆ ಒಂದು ಸ್ಥಳೀಯವಾಗಿ ಸಣ್ಣ ಪುಟ್ಟ ರಾಜ ರಾಜಾಡಳಿತ ಪ್ರಾರಂಭವಾಗುತ್ತೆ, ಓಕೆನಾ? ಇಲ್ಲಿ ಹದಿನಾರು ಮಹಾಜನಪದಗಳು ಬರ್ತವೆ. ಅವು ಯಾವ್ಯಾವು ಮತ್ತು ಅವುಗಳ ರಾಜಧಾನಿ ಯಾವುದಾಗಿತ್ತು ಅಂತ, ಆಮೇಲೆ ಅದಗಳ ಆಡಳಿತ ಯಾರು ಮಾಡ್ತಾಯಿದ್ರು ಅಂಥೇಳಿ ಹೀಗೆ ತಿಳ್ಕೊಳ್ತಾ ಹೋಗ್ತೇವೆ ಈ ಚಾಪ್ಟ್ರಲ್ಲಿ. ಪ್ಲಸ್ ಮಗಧ ಅಂತಂದರೆ ಏನಪ್ಪ ಅಂದ್ರೆ, ಈ ಹದಿನಾರು ಜನಪದಗಳು ಹೋಗಿ ಕೊನೆಗೆ ಮಗಧ ಅನ್ನೋ ಒಂದು ಬಲಿಷ್ಠವಾಗಿರೋಂಥ ಮಾತ್ರ ಉಳಿಯುತ್ತೆ, ಓಕೆನಾ? ಇದು ಯಾವ ರೀತಿ, ಇದರ ಸ್ಥಾಪಕರು ಯಾರು, ಇದು ಒಂದು ಯೂನಿಟಾಗಿ ಸೆಂಟ್ರಲೈಸ್ ಆಗಿ ಅಡ್ಮಿನಿಸ್ಟ್ರೇಷನ್ ಫಾರ್ಮ್ ಆಗುತ್ತೆ ಮಗಧ ಅಂತೇಳಿ. ಈ ಹದಿನಾರು ಜ ಮಹಾಜನಪದಗಳು ಹೋಗಿ ಕೊನೆಗೆ ನಾಲ್ಕು ಉಳಿತವೆ. ಆಮೇಲೆ ಈ ನಾಲ್ಕು ಈ ಜನಪದಗಳ ನಡುವೆ ಯುದ್ಧಗಳಾಗಿ ಕೊನೆಗೆ ಉಳಿಯೋದೆ ಮಗಧ. ಈ ಮಗಧ ಅನ್ನೋದು ಯಾವ ರೀತಿ ಫಾರ್ಮ್ ಆಯಿತು ಅಂತ ನೋಡ್ತೇವೆ. ಈ ನಾಲ್ಕು ಯಾವುದಪ್ಪ ಅಂತಂದ್ರೆ ಮಗಧ, ಆಮೇಲೆ ಕೋಶಲ, ಆಮೇಲೆ ವಸ್ತ, ಆಮೇ ಮೂರನೇದು, ಆಮೇಲೆ ನಾಲ್ಕನೇದು ಅವಂತಿ ಅಂತ ಈ ನಾಲ್ಕು ಹೋಗಿ ಕೊನೆಗೆ ಮಗಧ ಅನ್ನೋದು ಫೈನಲಾಗಿ ಉಳಿಯುತ್ತೆ. ಇದು ಯಾವ ರೀತಿ ಫಾರ್ಮ್ ಆಯಿತು ಅಂಥೇಳಿ ಈ ಚಾಪ್ಟ್ರಲ್ಲಿ ನಾವು ಸ್ಟಡಿ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ನಮ್ಮ ಪ್ರಮುಖವಾಗಿ ಇಲ್ಲಿ ಬಂದಾಗ ಬೌದ್ಧ ಮತ್ತು ಜೈನ ಧರ್ಮ ಅಂತೇಳಿ ಈ ಧರ್ಮಗಳು ಹೇಗೆ ಉಗಮವಾದವು, ಓಕೆನಾ? ಈ ಧರ್ಮಗಳ ಉಗಮಕ್ಕೆ ಕಾರಣ ಏನು, ಆವಾಗ ಇದ್ದಂಥ ಹಿಂದೂ ಧರ್ಮ ಅಥವಾ ವೇದಿಕ್ ಕಲ್ಚರ್ ಅಂತ ಕರಿತೇವಲ್ಲ, ಅದರಲ್ಲಿ ಏನೆಲ್ಲ ನ್ಯೂನ್ಯತೆಗಳಿದ್ದ ಈ ಹೊಸ ಧರ್ಮಗಳ ಉಗಮ ಆಯಿತು ಅಂಥೇಳಿ ನಾವು ಈ ಚಾಪ್ಟ್ರಲ್ಲಿ ಸ್ಟಡಿ ಮಾಡ್ತೇವೆ. ಅಂದರೆ ಇಲ್ಲಿ ಜೈನ ಮತ್ತು ಬೌದ್ಧ ಧರ್ಮ ಸಮಕಾಲೀನವಾಗಿ ಎರಡು ಧರ್ಮಗಳು ಪ್ರಮುಖವಾಗಿ ಉಗಮ ಆಗ್ತವೆ. ಇವುಗಳ ಸ್ಥಾಪಕರು ಯಾರು, ಓಕೆನಾ? ಇವುಗಳ ಸ್ಥಾಪನೆಗೆ ಪ್ರಮುಖ ಪ್ರಭಾವ ಬೀರೋಕ್ಕೆ ಕಾರಣಗಳು ಏನಿತ್ತು ಅವಾಗಿನ ಸಾಮಾಜಿಕ ಮಟ್ಟದಲ್ಲಿ ಅಂತ ತಿಳ್ಕೊತೀವಿ. ಆಮೇಲೆ ಇಲ್ಲಿ ನಾವು ಜೈನಿಸಮ್ ಅಂತ ಬಂದಾಗ ಇಲ್ಲಿ ನಾವು ಮಹಾವೀರ ಮತ್ತು ತೀರ್ಥಂಕರರು, ಇಪ್ಪತ್ನಾಲ್ಕು ತೀರ್ಥಂಕರರು ಬರ್ತಾರೆ ಇವ್ರ ಬಗ್ಗೆ, ಓಕೆನಾ? ಇಲ್ಲಿ ಬುದ್ಧಿಸಮ್ ಅಂತ ಬಂದಾಗ ಯಾರು? ಬುದ್ಧ, ಇವ್ರ ಬಗ್ಗೆ, ಗೌತಮ ಬುದ್ಧ ಅಂತ ಇವ್ರ ಬಗ್ಗೆ ಸ್ಟಡಿ ಮಾಡ್ತೀವಿ. ಇಲ್ಲಿ ಮಹಾವೀರ ಮತ್ತು ಬುದ್ಧ ಇವರ ಪರ್ಸ್ನಲ್ ಲೈಫು, ಓಕೆನಾ? ಇವರು ಹುಟ್ಟು ಎಲ್ಲಾಯಿತು, ಇವರ ತಂದೆ ತಾಯಿಗಳು ಯಾರು ಅಂತ ಹೇಳಿ. ಆಮೇಲೆ ಪ್ರಮುಖವಾಗಿ ನಾವು ಇಲ್ಲಿ ಜೈನಿಸಮ್ ಬುದ್ಧಿ ಬುದ್ಧಿಸಮ್ ಅಂತ ಬಂದಾಗ ಇವರ ಸಿದ್ಧಾಂತಗಳು ಏನಾಗಿದ್ವು, ಓಕೆನಾ? Doctrine of Buddhism and Jainism ಅಂತ. ನೆಕ್ಸ್ಟು ಇಲ್ಲಿ ಯಾವೆಲ್ಲ ಸಾಹಿತ್ಯಗಳು ರಚನೆ ಆದವು, ಓಕೆನಾ? ಅದೇ ರೀತಿ ನಾವು ಪಂಗಡಗಳು, ಈ ಬುದ್ಧಿಸಮ್ ಮತ್ತು ಜೈನಿಸಮಲ್ಲಿ ಮತ್ತೆ ಎಷ್ಟು ಪಂಗಡಗಳು ಆದವು ಅಂತ ಸ್ಟಡಿ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಬುದ್ಧಿಸಮ್ ಅಂತ ಬಂದಾಗ ಚೈತ್ಯಗಳಂದ್ರೇನು, ಸ್ತೂಪಗಳಂದ್ರೇನು, ಅವು ಯಾವೆಲ್ಲ ಪ್ಲೇಸಲ್ಲಿದ್ದಾವೆ ಚೈತ್ಯಗಳು, ಆಮೇಲೆ ಸ್ತೂಪಗಳು ಅವು ಯಾವ ಪ್ಲೇಸಲ್ಲಿದ್ದಾವೆ, ಹಾಗಂದ್ರೇನು ಅಂತ ಸ್ಟಡಿ ಮಾಡ್ತೀವಿ. ಇವಿಷ್ಟು ನಾವು. ಆಮೇಲೆ ಈ ಬೌದ್ಧ ಮತ್ತು ಜೈನ ಧರ್ಮಗಳು ಹೇಗೆಲ್ಲ ಪ್ರಚಾರ ಆದವು, ಅದು ನಮ್ಮ ದೇಶೀಯ ಮಟ್ಟದಲ್ಲೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇವತ್ತು ನಾವು ಬೌದ್ಧ ಮತ್ತು ಜೈನ ಧರ್ಮದ ಪ್ರಭಾವವನ್ನು ನೋಡ್ತೀವಿ. ಮೇಯ್ನಾಗಿ ಬೌದ್ಧ ಧರ್ಮನ ನಾವು ಬೇರೆ ದೇಶಗಳಲ್ಲೂ ಆಚರಣೆನ ನೋಡ್ತೀವಿ ತುಂಬ. ಇವಾಗ ಚೀನಾ ಅಂತ ಬಂದಾಗ, ಓಕೆನಾ, ಇಲ್ಲೆಲ್ಲ ನಾವು ನಮ್ಮ ಭಾರತಕ್ಕಿಂತನೂ ಬೌದ್ಧ ಮತ್ತು ಜೈನ ಧರ್ಮ ಹೇಗೆ ಸ್ಪ್ರೆಡ್ ಆಯಿತು ಅಂತ ಹೇಳಿ ಈ ಚಾಪ್ಟರ್ ನಾವು ಅಧ್ಯಯನ ಮಾಡ್ತೀವಿ. ಅದಾದ ನಂತರ ಮೇನ್ ಇಲ್ಲಿ ನಮಗೆ ಮೌರ್ಯ ಸಾಮ್ರಾಜ್ಯ, ಇದು ವೆರಿ ಇಂಪಾರ್ಟೆಂಟ್ ಚಾಪ್ಟ್ರು. ಇದು ಕ್ರಿಸ್ತ ಪೂರ್ವ.
ಮುನ್ನೂರ ಇಪ್ಪತ್ತೆರಡು ಬಿ ಸಿಯಿಂದ ಹದಿನ ಒಂದು ನೂರ ಎಂಬತ್ತೈದು ಬಿ ಸಿವರೆಗೂ ಇದು ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ಅಲ್ಲಿವರೆಗೂ ಸಾಮ್ರಾಜ್ಯ ಅನ್ನೋ ವರ್ಡ್ ಇರಲಿಲ್ಲ. ಇದು ಸಾಮ್ರಾಜ್ಯ ಅಂದ್ರೆ ಸೆಂಟ್ರಲೈಸ್ ಅಡ್ಮಿನಿಸ್ಟ್ರೇಷನ್ ಸ್ಟಾರ್ಟ್ ಆಯ್ತು ಇಲ್ಲಿಗೆ, ಓಕೆನಾ? ಅಂದ್ರೆ ಪ್ರಮುಖವಾಗಿ ಮೌರ್ಯ ಸಾಮ್ರಾಜ್ಯ ಅಂತ ಬಂದಾಗ ಇದು ಆಲ್ಮೋಸ್ಟ್ ಅಲ್ಲಿವರೆಗೂ ಏನಿತ್ತಲ್ಲ ಭಾರತದ ಭೂಪ್ರದೇಶ, ಅದರ ಪ್ರಮುಖವಾಗಿ ಇವರು ಅವಲಂಬಿಸ್ಕೊಂಡ್ರು ಮೌರ್ಯ ಸಾಮ್ರಾಜ್ಯ, ಓಕೆನಾ? ಈ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಏನು ತಿಳ್ಕೊತೀವಿ ಇಲ್ಲಿ ಅಂತಂದರೆ, ಇದರ ಸ್ಥಾಪಕರು ಯಾರಾಗಿದ್ದರು, ಓಕೆನಾ? ಮೌರ್ಯ ಸಾಮ್ರಾಜ್ಯ ಸ್ಥಾಪಕರು ಯಾರು, ಆಮೇಲೆ ಇಲ್ಲಿ ಏನೆಲ್ಲ ಆಧಾರಗಳು ಇಟ್ಕೊಂಡು ನಾವು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಸ್ಟಡಿ ಮಾಡ್ತೀವಿ, ಆಮೇಲೆ ಇಲ್ಲಿ ಕೌಟಿಲ್ಯರ ಬಗ್ಗೆ ಅರ್ಥಶಾಸ್ತ್ರ, ಕೌಟಿಲ್ಯರವರ ಅರ್ಥಶಾಸ್ತ್ರ ಅಂದರೆ ಚಾಣಕ್ಯ ಅಂತಂದ್ರಲ್ಲ ಅವರು. ಅದೇ ರೀತಿ ನಾವಿಲ್ಲಿ ಮೌರ್ಯ ಸಾಮ್ರಾಜ್ಯ ಅಂತ ಬಂದಾಗ ಪ್ರಮುಖ ರಾಜರು ಯಾರೆಲ್ಲ ಇದ್ದರು ಅವಾಗ, ಯಾರು? ಚಂದ್ರಗುಪ್ತ ಮೌರ್ಯ, ಆಮೇಲೆ ಬಿಂದುಸಾರ, ಅಶೋಕ. ಅಶೋಕ ಅಂತ ಬಂದಾಗ ಅಶೋಕನ ಶಾಸನಗಳು, ಆಮೇಲೆ ಅಶೋಕನ ಧರ್ಮ ಪ್ರಚಾರ ಯಾವ ರೀತಿ ಮಾಡ್ತಾ ಹೋದರು, ಓಕೆನಾ? ಈ ರೀತಿ ನಾವು ಪ್ರಮುಖವಾಗಿ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಸ್ಟಡಿ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಮೌರ್ಯ ಸಾಮ್ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ಕೊಡುಗೆ ಏನೆಲ್ಲ ಆಯಿತು, ಅದೇ ರೀತಿ ಅವರು ಕಲೆ ಮತ್ತು ಸಂಸ್ಕೃತಿಗೆ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟರು, ಓಕೆನಾ? ಈ ರೀತಿ ನಾವು ಸ್ಟಡಿ ಮಾಡ್ತಾ ಹೋಗ್ತೀವಿ. ಇದು ಮೌರ್ಯ ಸಾಮ್ರಾಜ್ಯದ ಬಗ್ಗೆ. ಇವಿಷ್ಟು ಸಿಕ್ಸು ಒನ್ ಪಾರ್ಟ್ ಆದರೆ, ನೆಕ್ಸ್ಟು ಮೌರ್ಯ ಸಾಮ್ರಾಜ್ಯ ಆದಮೇಲೆ ಮೌರ್ಯರ ನಂತರ ಹೇಗೆ ಭಾರತ ಇತ್ತು, ಓಕೆನಾ? ಇವಾಗ ಮೌರ್ಯರು ಅವನತಿ ಹೊಂದಿದರು. ಮೌರ್ಯರ ಅವನತಿ ಹೊಂದಿದ ನಂತರ ಏನಾಯ್ತಪ್ಪ ಅಂತಂದರೆ, ಈ ಮೌರ್ಯರ ಅಧೀನದಲ್ಲಿದ್ದರಲ್ಲ ರಾಜರು, ಅವರು ಸ್ವತಂತ್ರವಾಗಿ ಆಡಳಿತ ಪ್ರಾರಂಭ ಮಾಡಿದರು. ಅಧೀನ ರಾಜರು ಏನಿದ್ರಲ್ಲ ಅವರು, ಇವರು ಸ್ವದೇಶಿ ಅಂದರೆ ದೇಶೀಯ ಮಟ್ಟದಲ್ಲಿ ರಾಜರಾದರೆ, ಈ ಸೆಂಟ್ರಲೈಸ್ಡ್ ಆಡಳಿತ ಅಂದರೆ ಏನು ಕೇಂದ್ರೀಕೃತವಾಗಿ ಆಡಳಿತ ವೀಕ್ ಆದ ತಕ್ಷಣ ವಿದೇಶಿ ಆಕ್ರಮಣ ಕೂಡ ಸ್ಟಾರ್ಟ್ ಆಯಿತು. ಈ ರೀತಿ ಎರಡು ವಿಭಾಗಗಳಾಗಿ ಆಡಳಿತ ಪ್ರಾರಂಭವಾಯಿತು. ಯಾವುದಪ್ಪ ಫಸ್ಟ್ ಏನಪ್ಪ ಅಂತಂದ್ರೆ, ಅಧೀನ ರಾಜರು ಅಂದರೆ ಸ್ವದೇಶಿ ರಾಜರು ಯಾರ್ಯಾರೆಲ್ಲ ಅವಾಗ ಸ್ವತಂತ್ರ ಆಡಳಿತ ಪ್ರಾರಂಭ ಮಾಡಿದರು ಅಂತ ನೋಡ್ತಾ ಹೋಗೋದಾದರೆ, ಶುಂಗ ರಾಜವಂಶ ಸ್ಥಾಪನೆ ಆಯಿತು. ತದನಂತರ ಕಣ್ವರು, ಆಮೇಲೆ ದಕ್ಷಿಣ ಭಾರತ ಅಂತ ಬಂದಾಗ ಶಾತವಾಹನರು, ಆಮೇಲೆ ಚೇಡರು, ಚೇಡಿ. ಇಷ್ಟು ಸ್ವದೇಶಿ ರಾಜರು ಇದ್ದಾರಲ್ಲ, ದೇಶೀಯ ರಾಜರು, ಇವರು ಸ್ವತಂತ್ರವಾಗಿ ಆಡಳಿತ ಪ್ರಾರಂಭ ಮಾಡಿದರು. ಅದೇ ವಿದೇಶಿ ಆಕ್ರಮಣ ಕೂಡ ಆಯಿತು. ಆ ಮೌರ್ಯರ ಸಾಮ್ರಾಜ್ಯ ಪತನದ ನಂತರ ಇಂಡೋ ಗ್ರೀಕ್ ಇವರ ಆಕ್ರಮಣ, ಆಮೇಲೆ ಸಾಕಾಸ್ ಇವರು, ಆಮೇಲೆ ಪಾರ್ಥಿಯನ್, ಈ ರೀತಿ ಭಾರತದ ಭೌಗೋಳಿಕ ಮತ್ತು ರಾಜಕೀಯ ವ್ಯವಸ್ಥೆ ಯಾವ ರೀತಿ ಚೇಂಜ್ ಆಯಿತು ಅಂತ ಹೇಳಿ ಇಲ್ಲಿ ಮೌರ್ಯರ ನಂತರ ಭಾರತದಲ್ಲಿ ನೋಡ್ತಾ ಹೋಗ್ತೀವಿ. ಓಕೆನಾ? ಆಮೇಲೆ ನೆಕ್ಸ್ಟ್ ಚಾಪ್ಟರ್ ಯಾವುದಪ್ಪ ಅಂತಂದ್ರೆ ಗುಪ್ತ ಸಾಮ್ರಾಜ್ಯ. ಗುಪ್ತ ಸಾಮ್ರಾಜ್ಯ ಯಾವಾಗ? ಮುನ್ನೂರ ಹತ್ತೊಂಬತ್ತು ಎ ಡಿಯಿಂದ ಐದುನೂರ ಐವತ್ತು ಎ ಡಿ. ಓಕೆನಾ? ಇಲ್ಲಿ ಮೌರ್ಯರ ನಂತರ ಸಾಮ್ರಾಜ್ಯದಲ್ಲಿ ನಾವು ಬಿ ಸಿಯಿಂದ ಎ ಡಿಗೆ ಎಂಟ್ರಿ ಕೊಟ್ವಿ ಇವಾಗ. ಓಕೆ, ಈ ಗುಪ್ತ ಸಾಮ್ರಾಜ್ಯದಲ್ಲೂ ಸೇಮು. ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಯಾರು, ಗುಪ್ತ ಸಾಮ್ರಾಜ್ಯದ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆ ಹೇಗಿತ್ತು, ಓಕೆನಾ? ಇಷ್ಟನ್ನೆಲ್ಲ ನಾವಿಲ್ಲಿ ಗುಪ್ತ ಸಾಮ್ರಾಜ್ಯದ ಬಗ್ಗೆ ಸ್ಟಡಿ ಮಾಡುವಾಗ ಸ್ಟಾರ್ಟ್ ಮಾಡ್ತೇವೆ. ಇಲ್ಲಿ ಗುಪ್ತ ಸಾಮ್ರಾಜ್ಯದ ಪ್ರಮುಖ ರಾಜರು ಯಾರ್ಯಾರೆಲ್ಲ ಇದ್ದರು, ಓಕೆನಾ? ಇವಾಗ ಪ್ರಮುಖ ರಾಜರಂದ್ರೆ ಬಂದಾಗ ಚಂದ್ರಗುಪ್ತ ಫಸ್ಟು, ಆಮೇಲೆ ಸಮುದ್ರಗುಪ್ತ ಬರ್ತಾರೆ, ಆಮೇಲೆ ಚಂದ್ರಗುಪ್ತ ಸೆಕೆಂಡು, ಆಮೇಲೆ ಇಲ್ಲಿ ನವರತ್ನಗಳು ಅಂತ ಬರ್ತಾರೆ. ವಿದ್ವಾಂಸರು ಮತ್ತು ಕವಿಗಳ ಗುಂಪನ್ನು ಇಲ್ಲಿ ನವರತ್ನಗಳು, ಇವ್ರು ಯಾರ್ಯಾರು. ಆಮೇಲೆ ಇಲ್ಲಿ ಗುಪ್ತ ವಂಶದಲ್ಲಿ ರಚನಾ ಶಾಸನಗಳ ಬಗ್ಗೆ ತಿಳ್ಕೊತೀವಿ. ಆಮೇಲೆ ಅವರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳು ಸೇಮು. ಇಲ್ಲಿ ಪ್ರಾಚೀನ ಕಾಲದ ಇತಿಹಾಸ ಅಂತ ಬಂದಾಗ ನಿಮಗೆ ಇವು ಟಾಪಿಕ್ ಸೇಮ್ ಇರ್ತವೆ, ಬಟ್ ಯಾರ್ಯಾರ ಕಾಲಮಾನ ಆಡಳಿತದಲ್ಲಿ ಏನೇನು ಅಂತ ಇಲ್ಲಿ ತಿಳ್ಕೊಳೋದು ಮಾತ್ರ ಇಂಪಾರ್ಟೆಂಟ್ ಆಗಿರ್ತವೆ. ಇಲ್ಲಿ ಕನ್ಫ್ಯೂಸ್ ಆಗಬಾರ್ದು. ಇವಾಗ ಗುಪ್ತ ವಂಶ ಆಮೇಲೆ ನಮ್ಗೆ ಇಲ್ಲಿ ಮೌರ್ಯ ವಂಶ ಅಂತ ಬಂದಾಗ ಕನ್ಫ್ಯೂಸ್ ಆಗೋ ಸಾಧ್ಯತೆಗಳಿರ್ತವೆ. ಅದನ್ನು ಕ್ಲಾರಿಟಿ ತಿಳ್ಕೊಬೇಕು ಇಲ್ಲಿ ಮೇನಾಗಿ. ಓಕೆನಾ? ಅದರ ನೆಕ್ಸ್ಟ್ ಚಾಪ್ಟ್ರು ಹರ್ಷವರ್ಧನ, ಅಂದರೆ ಎಂಡ್ ಆಫ್ ಏನ್ಷಿಯಂಟ್ ಹಿಸ್ಟ್ರಿ ಅಂತ, ಆರುನೂರ ನಲವತ್ತೇಳು ಎ ಡಿ ಇವರು. ಈ ಗುಪ್ತ ಸಾಮ್ರಾಜ್ಯದ ನಂತರ ನಮಗೆ ವರ್ಧನ ವಂಶದ ಸ್ಥಾಪನೆ ಆಯಿತು. ಇಲ್ಲಿ ವರ್ಧನ ವಂಶದ ಸ್ಥಾಪಕ ಯಾರು, ಆಮೇಲೆ ಇಲ್ಲಿ ಪ್ರಮುಖ ದೊರೆ ಯಾರು, ಹರ್ಷವರ್ಧನ. ಇವ್ರು ಯಾವ ರೀತಿ ಭಾರತನ ಕಾನ್ಕ್ವೇರ್ ಮಾಡ್ಕೊತ ಹೊಂಟ್ರು, ಓಕೆನಾ? ಇಲ್ಲಿ ಪ್ರಮುಖವಾಗಿ ಹರ್ಷವರ್ಧನನ್ನ ಯಾರು ಸೋಲಿಸಿದ್ರಪ್ಪ? ಇಮ್ಮಡಿ ಪುಲಕೇಶಿ, ನಮ್ಮ ಹೆಮ್ಮೆಯ ಚಾಲುಕ್ಯ ವಂಶದ ಪ್ರಮುಖ ದೊರೆ. ಇವರು ಹರ್ಷವರ್ಧನವ್ರನ್ನ ಸೋಲಿಸಿದ್ರು. ಓಕೆನಾ? ಆಮೇಲೆ ಇಲ್ಲಿ ಪ್ರಮುಖವಾಗಿ ನಾವು ಪ್ರಾಚೀನ ಇತಿಹಾಸದ ಅಂತ ಬಂದಾಗ ಇಲ್ಲಿ ರಾಜರುಗಳ ಸಾಧನೆಗಳು, ಓಕೆನಾ, ಅವ್ರಿಗಿರ್ತಕ್ಕಂಥ ಬಿರುದುಗಳು, ಆಮೇಲೆ ಅವರು ಯಾವೆಲ್ಲ ಯುದ್ಧಗಳನ್ನು ಮಾಡಿದರು, ಓಕೆನಾ, ಆಮೇಲೆ ಅವರು ಏನೆಲ್ಲ ಹೊಸ ಶಾಸನಗಳನ್ನು ಜಾರಿ ತಂದಿದ್ದರು. ಇವುಗಳನ್ನ ಪ್ರಮುಖವಾಗಿ ನಾವು ಇಲ್ಲಿ ನೆನಪಿಟ್ಕೋಬೇಕಾಗಿತ್ತು. ಪ್ರಮುಖವಾಗಿ ಏನಾದರೂ ಭೂ ಕಂದಾಯಕ್ಕೆ ರಿಲೇಟೆಡ್ ಆಗಿರುವಾಗಿರ್ಬೋದು, ಓಕೆನಾ, ಯಾವುದಾದ್ರೂ ಒಪ್ಪಂದಗಳು, ಇವುಗಳನ್ನು ಪ್ರಮುಖವಾಗಿ ನೆನಪಲ್ಲಿಟ್ಕೋಬೇಕಾದ ಅಂಶಗಳು. ನೆಕ್ಸ್ಟ್ ಲಾಸ್ಟ್ ಚಾಪ್ಟರ್ ಯಾವ್ದು ಬರುತ್ತಪ್ಪ ಅಂತಂದರೆ ಇಲ್ಲಿ ದಕ್ಷಿಣ ಭಾರತದ ರಾಜಮನೆತನಗಳು. ದಕ್ಷಿಣ ಭಾರತ ರಾಜಮನೆತನಗಳು ಅಂತ ಬಂದಾಗ ಪಲ್ಲವರು, ಚಾಲುಕ್ಯರು, ರಾಷ್ಟ್ರಕೂಟರು, ಓಕೆನಾ, ಹೊಯ್ಸಳರು ಇವರೆಲ್ಲ ಬರ್ತಾ ಹೋಗ್ತಾರೆ. ಇವರ ಸ್ಥಾಪಕರು ಯಾರು, ಈ ರಾಜವಂಶಗಳ ಸ್ಥಾಪಕರು ಯಾರು, ಇವರ ಲಾಂಛನಗಳು ಏನಾಗಿದ್ವು, ಓಕೆನಾ, ಸೇಮ್ ಇವ್ರದ್ದು ಕೊಡುಗೆಗಳೇನು ಕಲೆ ಮತ್ತು ಹಸ್ತಶಿಲ್ಪಕ್ಕೆ, ಈ ಥರ ಎಲ್ಲ ನಾವು ತಿಳ್ಕೊತಾ ಹೋಗ್ತೇವೆ. ಸೊ ನಿಮಗೆ ಇವಾಗ ಏನು ತಿಳ್ಕೊಬೇಕಪ್ಪ ಅಂತ ಬಂದಾಗ ಏನ್ಷಿಯಂಟ್ ಇಂಡಿಯನ್ ಹಿಸ್ಟ್ರಿ ಅಂತ ಅಂದರೆ ಪ್ರಮುಖವಾಗಿ ಈ ಹತ್ತು ಚಾಪ್ಟರ್ನ ಕವರ್ ಮಾಡಬೇಕು, ಓಕೆನಾ. ಈ ಸಿಲೆಬಸ್ಸನ್ನು ನೀವು ನೀಟಾಗಿ ಕವರ್ ಮಾಡಿದರೆ ನಿಮಗೆ ಏನ್ಷಿಯಂಟ್ ಇಂಡಿಯನ್ ಹಿಸ್ಟ್ರಿ ಕಂಪ್ಲೀಟ್ ಆದಾಗೆ. ಓಕೆ, ನೆಕ್ಸ್ಟ್ ನಾವು ಇಲ್ಲಿ ಕ್ಲಾಸ್ ಸ್ಟಾರ್ಟ್ ಆದಾಗ ಇವುಗಳ ಬಗ್ಗೆ ಡೀಟೇಲಾಗಿ ಸ್ಟಡಿ ಮಾಡೋಣ.
ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಮಧ್ಯಕಾಲದ ಭಾರತ ಇತಿಹಾಸದಲ್ಲಿ ಯಾವೆಲ್ಲ ಇಂಪಾರ್ಟೆಂಟ್ ಚಾಪ್ಟರ್ಸ್ ಬರ್ತವೆ ಅಂತ ಹೇಳಿ ನೋಡ್ತಾ ಹೋಗೋಣ. ಈ ನಮ್ಮ ಚಾನಲನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ. Thank you for watching.